ಪೂಜೆ ಮಾಡ್ತಾ ಇದ್ಳು. ಒಂದಿನ ಲಕ್ಷ್ಮಿ ಪ್ರತ್ಯಕ್ಷಳಾದಳು. ನಿನಗೇನು ಬೇಕು ಅಂತ ಕೇಳಿದ್ರು. ಅವಳೇನು ಏನೂ ಬೇಡ, ನೀ ನನ್ನ ಮನ್ಯಾಗ ಇರಬೇಕು ಅಂತಂದಳು ಆ ಹೆಣ್ಮಗಳು. ಅದಕ್ಕೆ ಲಕ್ಷ್ಮಿ ಅಂದಳು, ನೀ ಏನು ಬೇಕು ಎಲ್ಲ ಕೇಳ್ಕೊಡ್ತೀನಿ, ಆದ್ರೆ ಮಾತ್ ನಾನು ಮಾತ್ರ ಇರೋದಿಲ್ಲ ಅಂತ. ಹಾಗಾದ್ರೆ ಏನೂ ಕೊಡ್ಲಾಕ ಹೋಗ್ಬೇಡ, ಒಂದು ವಚನ ಕೊಡು. ಏನಂತ ಏನು ಅಂತಂದ್ರು, ನೀನು ನನ್ನ ಮನ್ಯಾಗ ಒಂದು ಲೋಟ ನೀರು ಕುಡಿದು ಹೋಗು ಸಾಕು ಅಂತಂದ್ರು. ಆಯ್ತು ಅಂಥೇಳಿ ಆ ಹೆಣ್ಮಗಳು ಏನು ಮಾಡಿದಳು, ಇಲ್ಲಿ ಬಾವಿದೆ, ನೀರು ತರ್ತೀನಿ, ಅಲ್ಲಿ ತನಕ ನೀರು ಅಂತ ಹೇಳಿ ಆ ಇರ್ತೀನಿ ಅಂತಂದ್ರು. ಹೆಣ್ಮಕ್ಳು ಏನು ಮಾಡಿದ್ರು ಗೊತ್ತವಳು, ಬಾವಿ ಜಿಗದ ಬಿಟ್ಳು. ಅವಳು ವಾಪಸ್ ಬರಲೇ ಇಲ್ಲ, ಲಕ್ಷ್ಮಿ ಮನೆ ಬಿಟ್ಟು ಹೋಗಲೇ ಇಲ್ಲ. ಹಾಗೆ ಏನು ಹೇಳಿದ್ರು, ಗುರೂರ್ ಮೂರ್ತಿ, ಸುಮ್ಮನೆ ತದೇಕ ಚಿತ್ತದಿಂದ ನಿಮ್ಮ ಗುರುವನ್ನ ಸ್ಮರಣೆ ಮಾಡಿದ್ರೆ ಸಾಕು ಅಂತ ಹೇಳಿದರು. ಸುಮ್ಮನೆ ಕಣ್ಣು ಮುಚ್ಕೊಂಡು ಮುಚ್ಕೊಂಡ ತಕ್ಷಣನೇ ಆ ಗುರುವಿನ ಮೂರ್ತಿ ನಿಮಗೆ ಸ್ಪಷ್ಟವಾಗಿ ಕಾಣ್ತಾ ಇದ್ರೆ ಧ್ಯಾನ ಸಿದ್ಧಿಸಿದೆ ಅಂತ ಅರ್ಥ. ಪೂಜಾ ಮೂಲಂ ಗುರುರ್ಪದಂ, ಪೂಜೆಗೆ ಮೂಲ ಯಾವುದು ಅಂತಂದ್ರೆ, ಸೂತ್ರ ಯಾವುದು ಅಂತಂದ್ರೆ ಶ್ರೀ ಗುರುವಿನ ಪಾದ. ಮಂತ್ರ ಮೂಲಂ ಗುರೂರ್ ವಾಕ್ಯಂ, ಯಾವುದು ಮಂತ್ರ ಅಂತಂದ್ರೆ ಏನನ್ನ ಗುರು ಹೇಳುತ್ತಾನೋ ಅದನ್ನು ಪಾಲಿಸೋದೇ ಮಂತ್ರ. ಮೋಕ್ಷ ಮೂಲಂ ಗುರುರ್ ಕೃಪ, ಗುರುವಿನ ಒಂದು ಸಣ್ಣ ಕೃಪೆ, ನಿಮ್ಮ ಒಂದು ಅವರ ಒಂದು ದೃಷ್ಟಿ ಬಿದ್ದರೆ ಸಾಕು, ಅದು ಮೋಕ್ಷಕ್ಕೆ ಅದೇ ಮೂಲ ಅಂತ ಹೇಳ್ತಾರೆ. ಅದೆಲ್ಲವನ್ನ ಇವಾಗ ನಾವು ಮೋಟ್ಗೆ ಮಠದಲ್ಲಿ ಸಾಕ್ಷಾತ್ಕರಿಸಿದ್ದೇವೆ. ಪರಮಪೂಜ್ಯ ಜಡೆಯ ಶಾಂತಲಿಂಗ ಮಹಾಸ್ವಾಮಿಗಳನ್ನ ನೋಡಿದ್ರೆ ಸಾಕು, ಬಸವಣ್ಣವ್ರ ವಚನ ನೆನಪಾಗತ್ತೆ. ನಿಮ್ಮ ನೋಟ ಅನಂತ ಸುಖ, ನಿಮ್ಮ ಕೂಟ ಪರಮ ಸುಖ, ಔಟು ಕೋಟಿ ರೋಮಂಗಳೆಲ್ಲ ಕಂಗಳಾಗಿ ನೋಡುತ್ತಿದ್ದೆ, ನಿಮ್ಮ ನೋಡಿ ನೋಡಿ ಮನದಲ್ಲಿ ರತಿ ಹುಟ್ಟಿ ನಿರ್ಮಿದವೆನ್ನ ಕಂಗಳು ಅಂತ ಹೇಳ್ತಾರೆ. ಅವ್ರು ನೋಡೋದೇ ಒಂದು ಅನಂತ ಸುಖ, ಅವ್ರ ಜೊತೆಗೆ ಭಾಗಿಯಾಗಿ ಅವ್ರ ಜೊತೆಗೆ ಇರೋದೇ, ಈ ವಾತಾವರಣ ಇರೋದೇ ಒಂದು ಪರಮ ಸುಖ. ಪ್ರತಿಯೊಂದು ಕೂದಲುಗಳು ಕಂಗಳಾಗಿ ನೋಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಔಟು ಕೋಟಿ ರೋಮಂಗಳೆಲ್ಲ, ಬರೀ ಎರಡು ಕಣ್ಗಳು ಮಾತ್ರ ಅಲ್ಲ, ನನ್ನ ಶರೀರದಲ್ಲಿರುವಂಥ ಕೋಟಿ ಕೋಟಿ ರೋಮಗಳೆಲ್ಲ ಕೂಡ ಕಂಗಳಾಗಿ ನೋಡ್ಬೇಕಂತ. ನಿಮ್ಮ ನೋಡಿ ನೋಡಿ ಮನದಲ್ಲಿ ರತಿ ಹುಟ್ಟಿ ನಿರ್ಮಿದವೆನ್ನ ಕಂಗಳು ಅಂತ ಹೇಳ್ತಾರೆ ಬಸವಣ್ಣವರು.
ಕಂಗಳ ನೋಟ ಹೃದಯದ ಜ್ಞಾನ, ಮನದಲ್ಲಿ ಆನು ಮಾತನಾಡುವೆ. ಜೇನು ಮಳೆಗಳು ಕರೆದವು, ಅಮೃತ ಬಿಂದುಗಳು ಸುರಿದವು, ಕೂಡಲ ಚೆನ್ನ ಸಂಗಮ ದೇವನ ರಸಸಾಗರದೊಳಗೆ ಆನು ಓಲಾಡುತ್ತಿದ್ದೇನಯ್ಯ ಅಂತ ಹೇಳ್ತಾರೆ ಚನ್ನಬಸವಣ್ಣವರು. ಅವ್ರದ್ದೊಂದು ನೋಟ ಅದಲ್ಲ, ಕಂಗಳ ನೋಟ ಹೃದಯಕ್ಕೆ ಆಟೋಮೆಟಿಕ್ ಆ ಜ್ಞಾನವನ್ನು ತಂದು ಕೊಡ್ತದೆ. ಮನಸ್ಸಿನಲ್ಲೇ ಮಾತುಗಳು ಬರ್ಲಿಕ್ಕೆ ಶುರುವಾಗ್ತವೆ. ಈ ತುಟಿ, ಗಂಟ್ಲು, ನಾಲಿಗೆ ಮೂರು ಸ್ತಬ್ಧವಾಗ್ತವೆ. ಆವಾಗ ಏನಾಗತ್ತೆ? ಜೇನು ಮಳೆಗಳು ಕರೆದವು. ನಮ್ಮ ಏನ ಸಹಸ್ರಾರದಲ್ಲ, ನಮ್ಮ ನೆತ್ತಿ ಅಲ್ಲಿ ಜೇನದ, ಅದಕ್ಕೆ ಮೆಲಟಾನಿನ್ ಅಂತ ಕರೀತಾರೆ. ಹಸಿವು, ನಿದ್ರೆ, ಬಾಯಾರಿಕೆ ಇಲ್ಲದೇ ಬದುಕುವುದು ಹೇಗಪ್ಪ ಅಂತಂದ್ರೆ, ಆ ಜೇನು ಬಿಂದುಗಳದಾವಲ್ಲ, ಅದು ಆಟೋಮೆಟಿಕ್ ಸುರಿಲಿಕ್ಕೆ ಶುರು ಆಗ್ತದಂತ. ಇಲ್ಲಿಂದ ಗಗನವೇ ಗುಂಡಿಗೆ ಆಕಾಶವೇ ಅಗ್ಗವನಿ, ಸೂರ್ಯ ಚಂದ್ರರಿಬ್ಬರೂ ಪುಷ್ಪ ನೋಡ, ಬ್ರಹ್ಮದೂಪ ವಿಷ್ಣುದೀಪ ರುದ್ರ ನೋಗರ ಸುವಿಧಾನ ನೋಡ, ನಮ್ಮ ಗುಹೇಶ್ವರ ಲಿಂಗಕ್ಕೆ ಪೂಜೆ ನೋಡ, ಪ್ರಾಣಲಿಂಗಕ್ಕೆ ಕಾಯವೇ ಸಜ್ಜೆ, ಆಕಾಶ ಗಂಗೆಯಲ್ಲಿ ಮಜ್ಜನ. ಈ ಈ ದೇಹಕ್ಕ ಇಷ್ಟಲಿಂಗ ಅದ, ಇಷ್ಟಲಿಂಗಕ್ಕೆ ಒಂದು ಕರಡಿಗೆ ಅದ, ಅದಕ್ಕೆ ಸಜ್ಜೆ ಅಂತ ಕರೀತಾರೆ. ಹಾಗೆ ನಮ್ಮ ಬಸವಾದಿ ಶರಣ ಪರಂಪರೆಯಲ್ಲಿ ಇಷ್ಟಲಿಂಗದ, ಪ್ರಾಣಲಿಂಗದ, ಭಾವಲಿಂಗದ, ಆಚಾರಲಿಂಗ, ಗುರುಲಿಂಗ, ಶಿವಲಿಂಗ, ಜಂಗಮಲಿಂಗ, ಪ್ರಸಾದಲಿಂಗ, ಮಹಾಲಿಂಗ, ನಿಷ್ಕಲಲಿಂಗ, ನಿಶೂನ್ಯಲಿಂಗ, ನಿರಂಜನಲಿಂಗ, ಅನುಮಹಾಲಿಂಗ. ಅಂದ್ರೆ ಕಣ್ಣು ಶಿವಲಿಂಗ, ಮೂಗು ಆಚಾರಲಿಂಗ, ನಾಲಿಗೆ ಗುರುಲಿಂಗ, ಚರ್ಮ ಜಂಗಮಲಿಂಗ, ಕಿವಿಗಳು ಪ್ರಸಾದಲಿಂಗ. ಅಂದ್ರೆ ನಾವೇನು ಲಿಂಗಾಯತರಿದ್ದೀವಿ, ನಾವು ಯಾರಪ್ಪ ಅಂತಂದ್ರೆ ನಾವು ಈ ದೇಹ ದೇಗುಲಂದವರು. ಅದಕ್ಕೆ ಅಲ್ಲಂ ಪ್ರಭುದ್ರು ಹೇಳ್ತಾರೆ, ಈ ಲಿಂಗಕ್ಕ ಇಷ್ಟಲಿಂಗ ಕರಡಿಗೆ ಅದ, ಹಂಗ ಪ್ರಾಣ ಅಂತ ಏನ ಲಿಂಗ ಅದಲ್ಲ, ಅದಕ್ಕೆ ಕರಡಿಗೆ ಯಾವುದು ಅಂತಂದ್ರೆ ಈ ದೇಹ. ಪ್ರಾಣಲಿಂಗಕ್ಕೆ ಕಾಯವೇ ಸಜ್ಜೆ, ಆಕಾಶ ಗಂಗೆಯಲ್ಲಿ ಮಜ್ಜನ. ನಾವು ಈ ಲಿಂಗಕ್ಕೆ ಇಲ್ಲಿಂದ ಮಜ್ಜನ ಮಾಡ್ತೀವಿ, ಆದರೆ ಈ ಪ್ರಾಣಲಿಂಗಕ್ಕೆ ಎಲ್ಲಿಂದ ಮಜ್ಜನ ಅಂತಂದ್ರೆ ಇದು ಆಕಾಶ ಗಂಗೆ, ನಮ್ಮ ಸಹಸ್ರಾರ, ಅಲ್ಲಿಂದ ಹನಿ ಬೀಳಕ್ ಶುರು ಮಾಡ್ತದೆ. ಹೆಂಗ ನೀವು ದೇವಸ್ಥಾನದಲ್ಲಿ ಲಿಂಗಕ್ಕೆ ಅಭಿಷೇಕ ಆಗ್ತದಲ್ಲ, ನಿರಂತರವಾಗಿ ಆ ಶಿವನಿಗೆ ಅಭಿಷೇಕ ಹಾಕ್ತಾ ಇರ್ತಾರಲ್ಲ, ಹಂಗೆ ಪ್ರಾಣಲಿಂಗಕ್ಕೆ ಇಲ್ಲಿಂದ ಅಭಿಷೇಕ.
ಆಕಾಶ ಗಂಗೆಯಲ್ಲಿ ಮಜ್ಜನ, ಇಲ್ಲಿ ಹೂವದ, ಅದು ಇಲ್ಲಿ ಯಾವುದದ? ಹೂವಿಲ್ಲದ ಪರಿಮಳದ ಪೂಜೆ. ಗುಹೇಶ್ವರ ಲಿಂಗಕ್ಕೆ ಪೂಜೆ ನೋಡ ಅಂತ ಅಲ್ಲಂ ಪ್ರಭುದೇವರು ಹೇಳ್ತಾರೆ. ಹಾಗೆ ಒಬ್ಬ ಶಿವಯೋಗಿಗಳನ್ನ, ಒಬ್ಬ ಜಡೆಯ ಮಹಾಂತ ಮಹಾಸ್ವಾಮಿಗಳನ್ನ ನೋಡೋದೇ ಒಂದು ಪುಣ್ಯ. ಬಹುತೇಕ ನಮ್ಮ ಪ್ರಭು ಚನ್ನಬಸವ ಮಹಾಸ್ವಾಮಿಗಳು ಏನೇ ಮಾಡಿದ್ರು ಅವರಲ್ಲಿ ಹೊಸ ಹೊಸದಿರ್ತದೆ. ಸದಾಕಾಲ ನವ ನವೋಲ್ಮೆ ಶಾಲಿನಿಯಾಗಿ ಯೋಚಿಸ್ತಾರೆ, ಕ್ರಿಯಾಶೀಲ ಇದ್ದಾರೆ. ಅದಕ್ಕೆ ಆ ಕಾರಣಕ್ಕಾಗಿಯೇ ಬಹುತೇಕ ಇವತ್ತು ಏನು ಬಸವ ಚರಿತಾಮೃತ ಏನು ನಮ್ಮ ಮುದುಗಲದ ಮಹಾಂತ ಮಹಾಸ್ವಾಮಿಗಳು ಮಾಡ್ತಾ ಇದ್ದಾರೆ, ಇದು ಬಹುತೇಕ ಇದು ಸಾರ್ಥಕ ಕ್ಷಣ. ನಮ್ಮ ಚನ್ ನಮ್ಮ ಶಿವಬಸವ ಮಹಾಸ್ವಾಮಿಗಳು ಅವರು ಹೇಳಿದಾಗೆ ಇದೊಂದು ಅತ್ಯಂತ ಅವಿಸ್ಮರಣೀಯ ಕ್ಷಣ. ಬಸವ ಚರಿತ್ರಾಮೃತವನ್ನ ಈಗ ಇಂದಿನಿಂದ ನೀವು ಹದಿನೈದು ದಿನಗಳ ಕಾಲ ಏನು ಕೇಳುತ್ತೀರಿ, ಆ ಪುಣ್ಯ ಏನದಲ್ಲ, ಇವತ್ತು ಆ ಪುಣ್ಯಗೆ ನೀವು ಸಾಕ್ಷಿತ್ಕರಾಗಿದ್ದೀರಿ. ಅದಕ್ಕೆ ಸಾಕ್ಷಿನೇ ನಮ್ಮ ಪರಮಪೂಜ್ಯ ಸ್ವಾಮೀಜಿಯವರು. ನಾನು ಪರಮಪೂಜ್ಯ ಸ್ವಾಮೀಜಿಯವರು ಒಂದು ಇಪ್ಪತ್ತೈದು ವರ್ಷದಿಂದ ಬಲ್ಲೆ. ಅನೇಕ ಬಾರಿ ಅವ್ರ ಜೊತೆಗೆ ಕುತ್ಕೊಂಡು ಶಿವಯೋಗವನ್ನು ಮಾಡಿದ್ದು, ಅವರ ಸೇವೆಯನ್ನು ಮಾಡಿದ್ದು ನನಗೆ ಇವತ್ತಿಗೂ ನೆನಪಿದೆ. ಅವರು ಬೆಂಗಳೂರಲ್ಲಿ ಬಂದಾಗೆಲ್ಲ ನಮಗೆ ಅವ್ರ ಶಿಷ್ಯರ ಮೂಲಕ ಫೋನ್ ಮಾಡಿಸಿ ಕರೆಸ್ತಿದ್ರು. ಈ ಬೆಂಗಳೂರಲ್ಲಿ ಸಪ್ನಾ ಪುಸ್ತಕ ಹೌಸ್ ಇದೆ ಅಲ್ಲ, ಅದ್ರ ಮ್ಯಾನೇಜರ್ ರುದ್ರಪ್ಪರಂತಿದ್ರು. ಅವ್ರ ಮನೆಯಲ್ಲಿ ಪರಮ ಪೂಜ್ಯರು ಸದಾಕಾಲ ಬರೋರು. ಅವರು ಅನೇಕ ಲಿಂಗಾಂಗ ಸಾಮರಸ್ಯದ ಬಗ್ಗೆ, ಯೋಗದ ಬಗ್ಗೆ ಅವರು ನಾವು ಗಂಟೆ ಗಂಟೆ ಚರ್ಚೆ ಮಾಡೋರು. ಅವರು ಪಾಟಿಯಲ್ಲಿ ಬರೆಯೋರು, ಎಲ್ಲದಕ್ಕೂ ಪಾಟಿಯಲ್ಲೇ ಬರೆಯೋರು. ಕೊನೆಗೆ ಸರಿ ಅನ್ಸಂದ್ರೆ ಓಂ ನಮಃ ಶಿವಾಯ ಅನ್ನೋರು. ನಾವಿಲ್ದಾಗೇನೆ ನಾವು ಋಷಿಕೇಶ್ನಲ್ಲಿ ಅಧ್ಯಯನ ಮಾಡೋ ಸಂದರ್ಭದಲ್ಲಿ ಹೇಗೆ ಒಬ್ಬ ಸನ್ಯಾಸಿ ನೋಡಿದ್ರೆ ಹೆಂಗೆ ಪ್ರೇರಣೆ ಆಗ್ತಾರೆ ಅಂತ ಅನ್ಲಿಕ್ಕೆ, ನಾವು ಋಷಿಕೇಶ್ನಲ್ಲಿ ಆಶ್ರಮದಲ್ಲಿ ಅಧ್ಯಯನ ಮಾಡುವಾಗ ನಾವು ಇಲ್ಲಿ ಕರ್ನಾಟಕದಲ್ಲಿ ರಜೆಗೆ ಬಂದು ಯೋಗ ಹೇಳ್ಕೊಡ್ತಾ ಇದ್ದೀವಿ. ನಾವೆಲ್ಲಿ ಓದೋದು ಓದಿದಾರೆ ವಚನಾನಂದ ಸ್ವಾಮೀಜಿ ಅಂತ ತಿಳ್ಕೊಳ್ಳಿಕ್ಕೆ ಪರಮ ಪೂಜ್ಯರು ನಮ್ಮ ಆಶ್ರಮಕ್ಕೆ ಹೋಗಿದ್ರು ಋಷಿಕೇಶ್ನಲ್ಲಿ. ಅಲ್ಲಿ ನಮ್ಮ ಸ್ವಾಮಿ ವೇದ ಭಾರತಿಯವರು ಅಲ್ಲಿ ಸಾವಿರಾರು ಜನ ಜಗತ್ತಿನ ಎಲ್ಲ ಯೋಗ ಸಾಧಕರಿಗೆ ತಿಂಗಳಾನ್ಗಟ್ಲೆ ಮೌನ ಸಾಧನೆಯನ್ನ ಮಾಡಿಸ್ತಾ ಇದ್ರು. ಅವಾಗ ಪರಮ ಪೂಜ್ಯರು ಅಲ್ಲಿ ನಲವತ್ತು ಒಂದು ದಿನ ಸುಮಾರು ಇಪ್ಪತ್ತೊಂದು ದೇಶದ ಯುವಕರಿಗೆ ಮೌನ ಧ್ಯಾನವನ್ನು ಹೇಳಲಿಕ್ಕೆ ಶುರು ಮಾಡೋರಿದ್ರು. ಈ ಮೌನ ಧ್ಯಾನವನ್ನು ಹೆಂಗೆ ಶುರು ಮಾಡಬೇಕು ಅಂತ ಸಂಕಲ್ಪ ಮಾಡಿದಾಗ ಅದೇ ದಿನ ಪರಮ ಪೂಜ್ಯರು ನಮ್ಮ ಆಶ್ರಮದಲ್ಲಿ ಹೋಗಿ ಅಲ್ಲಿ ಮೌನಕ್ಕೆ ಚಾಲನೆ ಕೊಟ್ಟವರು ನಮ್ಮ ಜಡೆಯ ಮಹಾಸ್ವಾಮಿಗಳು. ಅವರಿಂದ ಎಷ್ಟು ಪ್ರೇರಣೆ ಆದರು ಅಂತಂದ್ರೆ ನಮ್ಮ ಸ್ವಾಮೀಜಿಯವರು ವೇದ ಭಾರತಿ ಸ್ವಾಮೀಜಿಯವರು ನಾವೆಲ್ಲ ಕಲ್ತದ್ದು ಎಲ್ಲ ಅವರಿಂದ. ಅವರು ಕೊನೆಗೆ ಒಂದು ಸಂಕಲ್ಪ ಮಾಡಿದರು. ಏನಂತಂದರೆ, ನಾನು ಕೊನೆಗೆ ಪ್ರಾಣವನ್ನು ಬಿಡುವಾಗ ಮೌನದಲ್ಲೇ ನಾನು ಪ್ರಾಣವನ್ನು ಬಿಡಬೇಕು ಅಂಥೇಳಿ ಅವರು ಐದು ವರ್ಷ ಐದು ವರ್ಷ ಮೌನ ಧಾರಣೆಯನ್ನು ಮಾಡಿದರು. ಆ ಐದು ವರ್ಷ ಮುಗಿದ ತಕ್ಷಣವೇ ಆರಂಭದಲ್ಲಿ ಮೌನ ಅನುಷ್ಠಾನಕ್ಕೆ ಹೋಗುವಾಗ ನಾನು ಕರೆಸಿದ್ರು ಅವರು ಋಷಿಕೇಶ್ನಲ್ಲಿ. ಕರೆಸಿದಾಗ, ನೀವು ವಚನ ಅಂದರೆ ನಾನು ಮೌನ ಅನುಷ್ಠಾನಕ್ಕೆ ಹೋಗ್ತಾ ಇದ್ದೀನಿ, ಐದು ವರ್ಷ ಆದಮೇಲೆ ಈ ದೇಹವನ್ನು ತ್ಯಾಗ ಮಾಡ್ತೀನಿ, ತ್ಯಾಗ ಮಾಡಿದ ಮೇಲೆ ನೀವು ಆ ಜಡೆ ಶಾಂತಲಿಂಗ ಸ್ವಾಮಿಗಳು ಹತ್ತಿರ ಒಂದು ವಿಭೂತಿ ಇದೆ, ಶಿವಯೋಗ ಮಂದಿರದ ವಿಭೂತಿ, ಆ ವಿಭೂತಿ ತಂದು ಕೊನೆಯ ಅಂತ್ಯಕ್ರಿಯೆಗಳನ್ನ ನೀವೇ ನಂದು ಮಾಡಬೇಕು ಅಂತ ನಮ್ಮ ಸ್ವಾಮೀಜಿ ಹೇಳಿದ್ದು. ನನಗೆ ಆಶ್ಚರ್ಯ. ಐದು ವರ್ಷ ಅವರು ಅನುಷ್ಠಾನ ಮಾಡಿ ಶುರು ಮಾಡಿದರು. ಎರಡು ಸಾವಿರದ ಹದಿನೈದನೇ ಇಸ್ವಿ ನಾವು ಅಮೇರಿಕಾದಲ್ಲಿ ಯೋಗ ದಿನಾಚರಣೆ ಮುಗಿಸ್ಕೊಂಡು ಜುಲೈ ತಿಂಗಳಲ್ಲಿ ಅಮೇರಿಕಾದಲ್ಲಿ ಪ್ರವಾಸ ಮಾಡ್ತಾ ಇದ್ದೆ. ಅಲ್ಲಿ ಶಿಕಾಗೋದಲ್ಲಿ ನಂದೀಶ್ ಧನಂಜಯ ಅಂತಿದ್ದಾರೆ, ಅವ್ರ ಮನೇಲಿ ಉಳ್ಕೊಂಡಿದ್ದೆ ನಾನು. ಅವ್ರು ಉಳ್ಕೊಂಡಾಗ ಇನ್ನೂ ಒಂದು ಇಪ್ಪತ್ತು ಮೂವತ್ತು ದಿನ ನಂದು ಪ್ರವಾಸ ಇತ್ತು ಅಮೇರಿಕಾ ದೇಶದಲ್ಲಿ. ಸಡನ್ನಾಗಿ ನನಗೆ ರಾತ್ರಿ ಕಸಿವಿಸಿ ಆಗ್ಲಿಕ್ಕೆ ಶುರು ಆಯಿತು. ಯಾಕೋ ಭಾರತಕ್ಕೆ ಹೋಗಬೇಕು ಅಂತ ಅನ್ಸಕ್ಕೆ ಶುರು ಮಾಡಿತ್ತು. ರಾತ್ರಿ ಹನ್ನೆರಡು ಗಂಟೆ ಅವ್ರು ನಂದೀಶನ್ನ ಎಬ್ಬಿಸಿದೆ, ನಂದೀಶ ನಾನು ಯಾಕೋ ಭಾರತಕ್ಕೆ ಹೋಗ್ಬೇಕಂತ ಅನಿಸ್ತಾ ಇದೆ. ಇಲ್ಲ ಸ್ವಾಮೀಜಿ, ಇನ್ನೂ ಅನೇಕ ದಿನ ನಿಮ್ಮ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ಅಮೇರಿಕಾದಲ್ಲಿ, ಎಲ್ಲ ಪ್ರಚಾರ ಮಾಡಿದ್ವಿ. ಇಲ್ಲ ರೀ, ಯಾಕೋ ನನಗೆ ಮನಸ್ಸು ವಾಪಸ್ ಹೋಗ್ಬೇಕು ಅನಿಸ್ತಾ ಇದೆ ಅಂತ. ನಾನು ಮತ್ತೆ ಬೆಂಗಳೂರಿಗೆ ಫೋನ್ ಮಾಡಿ ಏಜೆನ್ಸಿಗೆ ಹೇಳಿ ನನ್ನ ಫ್ಲೈಟನ್ನು ರಿಟರ್ನ್ ಟಿಕೆಟ್ ಮಾಡ್ಕೊಂಡೆ ನಾನು ಅದೇ ರಾತ್ರಿ. ನೀವು ನಂಬಲ್ಲ, ನಾನು ಅಮೇರಿಕಾದಿಂದ ಶಿಕಾಗೋದಿಂದ ಫ್ರಾಂಕ್ಫರ್ಟ್ ಬಂದ ತಕ್ಷಣ ನನಗೆ ಮೆಸೇಜ್ ಬಂತು, ವೇದ ಭಾರತಿಯವರು ಮಹಾಸಮಾಧಿ ಆದರು ಅಂತ. ನೋಡಿ ಅವರು ಹೆಂಗೆ ಅಲ್ಲಿಂದ ನಾನು ಮತ್ತೆ ಫ್ರಾಂಕ್ಫರ್ಟಿಂದ ಎಂಟು ತಾಸು ಬೆಂಗಳೂರಿಗೆ ಬಂದು ಬುದ್ಧಿಯವರು ಹತ್ತಿರ ಬಂದಾಗೆಲ್ಲ ನಾನು ಅವ್ರು ಭೇಟಿ ಆದಾಗೆಲ್ಲ ಅವ್ರ ಕಡೆಯಿಂದ ಈ ವಿಭೂತಿಯನ್ನು ಇಸ್ಕೊಂತ ಹೋಗ್ತೀನಿ ನಾನು. ಅದೇ ವಿಭೂತಿ ಅಂತಂದು ನಮ್ಮ ನಮ್ಮ ಸ್ವಾಮೀಜಿಯವ್ರದ್ದು ಜಲಸಮಾಧಿಯನ್ನು ಮಾಡ್ತೀವಿ. ಜಲಸಮಾಧಿ ಅಂತಂದರೆ ನಿಮಗೆಲ್ಲ ಸಮಾಧಿ ಅಂತಂದರೆ ಭೂ ಸಮಾಧಿಯನ್ನು ಮಾಡ್ತಾರೆ, ನಾವೆಲ್ಲ ಮರುಳಶಂಕರ ಸ್ವಾಮೀಜಿಯವ್ರದ್ದು ನೋಡಿದ್ದೇವೆ. ಹಾಗೆ ಜಲಸಮಾಧಿ ಅಂತಂದರೆ ಒಂದು ಕಟ್ಟಿಗೆ ಬಾಕ್ಸ್ ಮಾಡಿ ಅದರೆಲ್ಲ ಕಲ್ಲು ತುಂಬಿ ಎಲ್ಲ ಪಂಚಾಭಿಷೇಕ ಮಾಡಿ ಅದರಲ್ಲೇ ಇಟ್ಟು ನದಿಯಲ್ಲೇ ಬಿಟ್ಬಿಡೋದು ಆ ದೇಹವನ್ನು. ಅದಕ್ಕೆ ಜಲಸಮಾಧಿ ಅಂತಂದರೆ ನಾವು ಇದ್ದಕ್ಕೆ ಯಾವ ಕುರುಗಳು ಇರಬಾರ್ದು ಅಂತ ಅವ್ರದ್ದೊಂದು. ಅಂದರೆ ಆ ಸ್ವಾಮೀಜಿಯವರು ಆ ರೀತಿ ಮೌನಕ್ಕೆ ಪ್ರೇರಣೆ ಅಂತಂದರೆ ನಮ್ಮ ಜಡೆಯ ಶಾಂತಲಿಂಗ ಮಹಾಸ್ವಾಮೀಜಿಯವರು. ಮೆಹರ್ ಬಾಬಾ ಅಂತ ಮಹಾರಾಷ್ಟ್ರದಲ್ಲಿ ಬಹಳ ದೊಡ್ಡ ಸಂತರಿದ್ದರು, ಸೂಫಿ ಸಂತರು. ಜಗತ್ತಿನ ಎಲ್ಲ ಕಡೆಗೆ ಅವರದು ಜನಗಳಿಗೆ ಮೌನ ಧ್ಯಾನವನ್ನು ಹೇಳ್ತಾ ಇದ್ರು. ಹತ್ರ ಮೌನಕ್ಕೆ ಹೋದರು. ಅದಾದ ಇಪ್ಪತ್ತು ವರ್ಷಗಳ ನಂತರ ಒಂದ್ಸಲ ಮಾತಾಡಿದರು. ಮಾತಾಡಿ ಮತ್ತೆ ಮೌನಕ್ಕೆ ಹೋದರು. ಅವರಿಗೆ ಅಮೇರಿಕಾದಲ್ಲಿ ಹೋದಾಗ ಕ್ಯಾ ಆಕ್ಸಿಡೆಂಟ್ ಆಯಿತು. ವೈದ್ಯರು ಚಿಕಿತ್ಸೆ ಮಾಡಿದ್ರೆ ಎಲ್ಲ ಪ್ರಶ್ನೆ ಕೇಳಿದ್ರು, ಮತ್ತೆ ಮಾತಾಡಲಿಲ್ಲ, ಮೌನ ಆದರು ಅವರು. ಅವರ ಮೌನ ಎಷ್ಟು ಪ್ರಭಾವ ಇತ್ತು ಅಂತಂದ್ರೆ, ಸ್ವತಃ ಮಹಾತ್ಮ ಗಾಂಧೀಜಿ ಅವರು ನೋಡಕ್ಕೆ ಬರ್ತಾರೆ, ಮೆಹರ್ ಬಾಬಾನ ನೋಡ್ಲಿಕ್ಕೆ ಬರ್ತಾರೆ. ಸ್ವತಂತ್ರ ಭಾರತಕ್ಕೆ ಇನ್ನೂ ಸ್ವತಂತ್ರ ಸಿಕ್ಕಿರ್ಲಿಲ್ಲ, ಅವ್ರು ನೋಡಬೇಕು ಅಂತೇಳಿ. ಅವಾಗ ಬಂದಾಗ ಜನ ಏನ್ ತಿಳ್ಕೊಂತಾರೆ, ಇವತ್ತು ಆ ದೇಶ ಅವಾಗ ಒಂದೇ ಒಂದು ಮಹಾತ್ಮ ಗಾಂಧಿ ಒಂದು ದೊಡ್ಡ ಪರ್ಸ್ನಾಲಿಟಿ. ಇವತ್ತು ಮಹಾತ್ಮ ಗಾಂಧೀಜಿಯವ್ರು ಬರ್ತಾರೆ, ಖಂಡಿತ ನಮ್ಮ ಬಾಬಾ ಮಾತಾಡ್ತಾರೆ. ಆ ಬಾಬಾ ಮತ್ತು ಮಹಾತ್ಮ ಗಾಂಧಿ ಏನು ಮಾತಾಡ್ತಾರೆ ನಾನು ನೋಡಬೇಕು ಅಂತ ಸಾವಿರ ಸಾವಿರ ಜನ ಪುಣೆಗೆ ಬಂದರು. ಮಹಾತ್ಮ ಗಾಂಧಿ ಬಂದರು, ಗಂಟೆ ಕುತ್ಕೊಂಡ್ರು. ಮೆಹರ್ ಬಾಬಾ ತುಟುಕ್ ಬಿಟಕರ್ಲಿಲ್ಲ. ಮಹಾತ್ಮ ಗಾಂಧಿ ಸಂಕಲ್ಪ ಮಾಡಿದ್ರು, ಅವತ್ತೇ ವಾರಕ್ಕೊಂದು ಸಲ ನಾನು ಮೌನವಾಗಿರಬೇಕು ಅಂಥೇಳಿ. ಹಾಗೆ ಮಹಾತ್ಮ ಗಾಂಧೀಜಿಯವರು ಪರಿವರ್ತನೆ ಮಾಡಿದ್ದೆ ಅಂತಂದ್ರೆ ಆ ಮೆಹರ್ ಬಾಬಾನ ಮೌನ. ಹಂಗೆ ಯಾವುದು ಮಾತಿನಿಂದ ಹೇಳೋಕ್ಕಾಗೋದಿಲ್ಲ, ಮೌನದಲ್ಲೇ ಆಗತ್ತೆ. ಅದಕ್ಕೆ ನೀವು ದಿನದಲ್ಲಿ ಒಂದು ಗಂಟೆ ಮೌನವಾಗಿರ್ರಿ. ಒಬ್ಬರು ಮಾತಾಡುವಾಗ ಅದಾಗುತ್ತೋ ಬಿಡುತ್ತೋ ಖಂಡಿತ ಸಾಧ್ಯ ಇದೆ. ಅದು ಮೌನ ಅಂತ ಕೇವಲ ತುಟಿಗಳಿಂದ ಅಲ್ಲ, ಗಂಟ್ಲು ನಾಲಿಗೆ ಅಳಿಗಾಡಬಾರ್ದು. ಮೌನದಲ್ಲಿ ಮೂರು ಥರ ಅದಾವು, ಅದನ್ನು ಅಭ್ಯಾಸ ಮಾಡಬೇಕು. ಅಂದಾಗ ಮಾತ್ರ ಇದು ಶಿವಯೋಗ ಹತ್ತದ, ಅಂದಾಗ ಮಾತ್ರ ಬಸವಾದಿ ಶರಣರ ವಿಚಾರಗಳು ಒಳಗೆ ಹೋಗ್ತಾವೆ. ದಿನಕ್ಕೆ ಒಂದು ಗಂಟೆ ನೀವು ಅನ್ಬೋದು, ರಾತ್ರಿ ಮಲ್ಕೋದ ತಕ್ಷಣ ಹೇಳ್ತಾನೆ ಮತ್ತು ಮೌನವಾಗಿರ್ತೀವ್ರಿ ಅಂತ. ನೀವು ಮೌನ ಇರೋದಿಲ್ಲ, ಕನಸಲ್ಲಿ ಇರ್ತೀರಿ. ಈ ಕನಸನ್ನು ನೀವು ಬಿದ್ದಾಗ ಏನಾಗಿರ್ತದೆ, ನಿಮ್ಮ ಕಣ್ಣುಗಳು ರೊಟೇಟ್ ಆಗ್ತಾ ಇರ್ತವೆ, ಮೆದುಳು ಕೆಲಸ ಮಾಡ್ತಾ ಇರ್ತತೆ. ಅದಕ್ಕೆ ಪ್ರಯತ್ನ ಮಾಡಿ. ಅಂದರೆ ಒಂದು ಗುರುವಿನ ಮೂರ್ತಿ ಅಥಣಿ ಮುರುಗೇಂದ್ರ ಶಿವಗಳನ್ನ ಸುಮ್ಮನೆ ಹೆಂಗೆ ಸ್ಮರಣೆ ಮಾಡಿ. ನಾವಂತೂ ಅಥಣಿ ಶಿವಗಳನ್ನ ಸ್ಮರಿಸಿದಂಥ ಕ್ಷಣವೇ ಇಲ್ಲ. ನಾವು ಸದಾಕಾಲ ನಮ್ಮದ ನಮ್ಮ ಮಂತ್ರ, ನಮ್ಮ ಭಾಳ ಜನ ಹೇಳ್ತಾರೆ, ನೀವು ಸಕ್ಸಸ್ ಆದರೆ ಇಷ್ಟೊಂದು ಎಲ್ಲ ಅಚೀವ್ಮೆಂಟ್ ಮಾಡಿದ್ರಲ್ಲ, ಅದು ಏನು ಸೀಕ್ರೆಟ್ ಅಂತಂದರೆ ಏನಿಲ್ಲ, ಅಥಣಿ ಶಿವಗಳ ಸ್ಮರಣೆ ಸಕ್ಸಸ್ಗೆ ಕಾರಣ ಅಂತ. ಅಂದ್ರೆ ಅಥಣಿ ಶಿವಗಳಲ್ಲಿ ಅಷ್ಟೊಂದು ಶಕ್ತಿ ಇದೆ. ಅಥಣಿಗೆ ಬರಬೇಕಂದ್ರೆ ಏನೋ ಒಂದು ಖುಷಿ ಆಗತ್ತೆ. ನಮ್ಮ ಚನ್ನಬಸವ ಮಹಾಸ್ವಾಮಿಗಳು ನಮಗೆಲ್ಲ ಪ್ರೇರಣೆ. ನಾವೆಲ್ಲ ಸಾಧಕರಿದ್ದಾಗ ನಾನು ಮೊಟ್ಟ ಮೊದಲಿಗೆ ತೊಂಬತ್ತೊಂಬತ್ತು ಇರಬಹುದು. ನಾವು ಇಲ್ಲಿ ಸಿದ್ದೇಶ್ವರ ಇವರು ಮೈಸೂರಿನಲ್ಲಿ ಅಧ್ಯಯನ ಮಾಡ್ತಾ ಇದ್ರು. ಅವಾಗ ನಾವು ಗಚ್ಚಿನ ಮಠದಲ್ಲಿ ಅದ್ ಅಧ್ಯಯನ ಮಾಡುವಾಗ ಪರಮ ಪೂಜ್ಯರು ಮೈಸೂರಲ್ಲಿ ಬಹಳ ದೊಡ್ಡ ಅಧ್ಯಯನ ಮಾಡಿಕೊಂಡು ಇಲ್ಲಿ ಬಂದಿದ್ದರು. ಸಿದ್ದೇಶ್ವರ ಸ್ವಾಮಿಗಳ ಅವ್ರದ್ದು ಇಲ್ಲ ಅಗಸಿ ಇದೆಲ್ಲ ವಿದ್ಯಾವರ್ಧಕ ಶಾಲೆ, ಅಲ್ಲಿ ಪ್ರವಚನ ಇತ್ತು. ಆ ಪ್ರವಚನಕ್ಕೆ ಅವತ್ತು ಇವರು ಮಾಡಿದ ಮಾತುಗಳದಾವಲ್ಲ, ಇವತ್ತಿಗೂ ನನಗೆ ನೆನಪಿರ್ತದೆ ಅದು. ಈ ಈ ಜೋಳದ ಬಗ್ಗೆ ಮಾತಾಡಿದ್ರು ಅವರು, ಹಾಗೆ ಜೋಳ ನುಸಿ ಹತ್ತಿ ಜೋಳ ಅಂತೇಳಿ ಇವತ್ತಿಗೂ ನೆನಪಿದೆ. ಹಾ, ನಿಮಗೆ ನೆನಪಿದೆ ಗೊತ್ತಿಲ್ಲ, ನಮಗೆ ನೆನಪಿದೆ. ಆದ ಆದಮೇಲೆ ಬುದ್ಧಿಯವರು ಸಿದ್ದೇಶ್ವರ ಸ್ವಾಮಿಗಳು ನಡಿ ಅವ್ರ ಮಠಕ್ಕೆ ಹೋಗೋಣ ಅಂತೇಳಿ ರಾತ್ರಿ ಆ ಪ್ರವಚನ ಮುಗಿಸ್ಕೊಂಡು ಇಲ್ಲಿ ಬಂದಿದ್ದೆ. ಅವಾಗ ಇದೆಲ್ಲ ಈ ಥರ ಇರಲಿಲ್ಲ. ಅಂದರೆ ಚನ್ನಬಸವ ಸ್ವಾಮಿಗಳು ಅತ್ಯಂತ ಕ್ರಿಯಾಶೀಲ ಸ್ವಾಮಿಗಳು. ಬಹುತೇಕ ಅಥಣಿ ಅಂದ ತಕ್ಷಣವೇ ನಮಗೆ ನೆನಪಾಗೋದು ಮೂರು ಮಠಗಳು. ಒಂದು ಗಚ್ಚಿನ ಮಠ, ಮೋಟ್ಗಿ ಮಠ, ಶೆಟ್ರ ಮಠ. ನಮ್ಮ ಶಿವಬಸವ ಮಹಾಸ್ವಾಮಿಗಳು ಬಂದ ಮೇಲೆ ಗಚ್ಚಿನ ಮಠ ಬಹಳಷ್ಟು ಡೆವಲಪ್ಮೆಂಟ್ ಆಗಿದೆ. ಆಧುನಿಕ ಸ್ಪರ್ಶವನ್ನು ಕೊಟ್ಟಿದ್ದಾರೆ, ಆಧ್ಯಾತ್ಮಿಕ ಸ್ಪರ್ಶವನ್ನು ಮೊದಲಿಂದನೂ ಶಿವಗಳಲ್ಲಿ ಕೊಟ್ಟಿದ್ದಾರೆ. ಹಿಂದಾಗಿರುವಂಥ ನಮ್ಮ ಮರುಳಶಂಕರ ಅಪ್ಪಗಳು ಪ್ರತಿನಿತ್ಯ ಇಂಗಳಗಾಂವಕ್ಕೆ ಹೋಗಿ ನದಿ ಇಂಗಳಗಾಂವ್ ಕೃಷ್ಣಾ ನದಿಯಿಂದ ನೀರು ತಂದು ಶಿವಗಳ ಅಭಿಷೇಕ ಮಾಡ್ತಾ ಇದ್ರು. ಯಾವತ್ತು ಅವರಿಗೆ ಅಲ್ಲಿ ಹೋಗಕ್ಕಾಗಲ್ಲ, ಅವತ್ತಿನಿಂದ ಗದ್ದಿಗೆ ಒಳಗೆ ಕಾಲ ಇರಲಿಲ್ಲ ಅವರು. ಮರುಳಶಂಕರ ಅಪ್ಪಗಳು ಅವತ್ತಿನಿಂದ ಗದ್ದಿಗೆ ಒಳಗೆ ಕಾಲ ಇರಲಿಲ್ಲ. ನಾವು ಗದ್ದಿಗೆ ಮುಂದೆ ಇರ್ತಿದ್ರು, ಗದ್ದಿಗೆ ಒಳಗೆ ಹೋಗ್ತಿರ್ಲಿಲ್ಲ ಅವರು. ಯಾವತ್ತು ಅವರಿಗೆ ನಾನು ಶರೀರಕ್ಕೆ ಅಸಹಾಯಕ ಆದ ನೀರನ್ನು ತಂದು ಅಭಿಷೇಕ ಮಾಡೋಕ್ಕಾಗಲ್ಲ ಅಂತೇಳಿ ಅವತ್ತಿನಿಂದ ಅವರು ಒಳಗೆ ಕಾಲಿಡಲಿಲ್ಲ. ಎರಡು ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ಅವ್ರ ಬಗ್ಗೆ ನಾವು ಒಂದು ಹೀಗೂ ಉಂಟೆ ಅಂತ ಒಂದು ಪ್ರೋಗ್ರಾಮ್ ಮಾಡಬೇಕಾಗಿತ್ತು. ಆವಾಗ ನಾನು ಒಳಗೆ ಕರ್ಕೊಂಡು ಹೋಗ್ಬೇಕಂತ ಅವ್ರನ್ನ ಗದ್ದೆಗೆ ಕೂರಿಸ್ಬೇಕಂತ. ಅವ್ರ ಬದುಕಿನಲ್ಲಿ ನಾನು ಯಾವತ್ತೂ ಕಣ್ಣೀರು ಹಾಕಿದ ನೋಡಿಲ್ಲ, ಬರೀ ನಕ್ಕೋತಿರೋರು ಮರುಳಶಂಕರಪ್ಪಗಳು. ಅವತ್ತು ಒಳಗಡೆ ಹೋದ ತಕ್ಷಣ ಒಳಗೆ ನಾನು ಒತ್ತಾಯ ಮಾಡಿ ಬರಲೇಬೇಕು ನೀವು ಅಂತಂದಾಗ ಬಂದ್ರವರು, ಬಂದು ಕಣ್ಣೀರು ಸುರಕ್ಕೆ ಶುರು ಮಾಡಿದರು. ಅಂಥ ಒಂದು ಪವಿತ್ರ ಕ್ಷೇತ್ರ ಗಚ್ಚಿನ ಮಠ. ಅಥಣಿ ಅಂದರೆ ಏನಪ್ಪ ಅಂತಂದ್ರೆ, ಯಾರ ಮನೆಯೊಳಗೆ ಗುರುಗಳು ಹೋಗ್ತಾರ ಆ ಮನೆಯ ಪಾವನಾಗದಲ್ಲ, ಗುರುಗಳು ಪಾವನಾಗ್ತಾ ಆಗ್ತಾರಂದ್ರೆ ಅದು ಅಥಣಿಯಲ್ಲಿ ಮಾತ್ರ. ಯಾರ ಮನೆಯೊಳಗ, ಭಕ್ತರ ಮನೆಯೊಳಗೆ ಗುರುಗಳು ಹೋಗ್ತಾರ, ಮನೆ ಪಾವನ ಆಗಂಗಿಲ್ಲ, ಗುರುಗಳು ಪಾವನ ಆಗ್ತಾರ. ಯಾವ ಮನೆಯೊಳಗೆ ಹೋಗಿ ಗುರುಗಳು ಪಾದೋದಕ್ಕೆ ಪ್ರಸಾದ ತೆಗೆದುಕೊಳ್ತಾರ, ಆ ಗುರುಗಳಿಗೆ ಪುಣ್ಯ ಸಿಗ್ತದ. ಅಂಥ ಮನೆಗಳು ಇರುವುದು ಎಲ್ಲದಿದ್ರೆ ಅದು ಅಥಣಿಯಲ್ಲಿ ಮಾತ್ರ ಸಾಧ್ಯ. ಅಂಥ ಒಂದು ಅಥಣಿಯ ಆ ಮಂತ್ರ ಉತ್ಪತ್ತಿ ಆಗೋದನ್ನ ಗಮನಿಸ್ತಾ ಹೋಗಿ.
ತನ್ನಿಂತಾನೇ ಆ ಮಂತ್ರ ಉತ್ಪತ್ತಿ ಆಗ್ತಾ ಇರುತ್ತೆ ನಿಮ್ಮ ಎರಡು ಹುಬ್ಬುಗಳ ಮಧ್ಯದಲ್ಲಿ. ಅದನ್ನು ಗಮನಿಸ್ತಾ ನಿಧಾನವಾಗಿ ನಿಮ್ಮ ಎರಡೂ ಹಸ್ತಗಳನ್ನು ಹೃದಯ ಸ್ಥಾನಕ್ಕೆ ತೆಗೆದುಕೊಂಡು ಬನ್ನಿ. ನಮಸ್ಕಾರ ಮುದ್ರೆಯನ್ನು ಮಾಡಿಕೊಳ್ಳಿ. ಈಗ ಆಳವ ಉಸಿರು ತೆಗೆದುಕೊಂಡು ಎಲ್ಲರೂ ಏಕಸ್ವರದಲ್ಲಿ ನಮ್ಮೊಂದಿಗೆ ಓಂಕಾರ ಮಂತ್ರವನ್ನು ಉಚ್ಚರಿಸಿ. ದೀರ್ಘ ಉಸಿರು ತೆಗೆದುಕೊಳ್ಳಿ. ಓ ಪುನಃ ಮತ್ತೊಮ್ಮೆ. ಈಗ ಹೇಳಿ, ಹರ ಬಸವಾಯ ನಮಃ, ಗುರು ಬಸವಾಯ ನಮಃ, ಶಿವ ಬಸವಾಯ ನಮಃ, ಜಯ ಬಸವಾಯ ನಮಃ, ಕಾಲಹರ ಬಸವಾಯ ನಮಃ, ಕರ್ಮಹರ ಬಸವಾಯ ನಮಃ, ದುರಿತಹರ ಬಸವಾಯ ನಮಃ, ಪಾಪವೆಲ್ಲ ಪರಿಹರ ಬಸವಾಯ ನಮಃ. ಅಯ್ಯಾಹಸಾದ ಮಹಾಪ್ರಸಾದ ಪೂರ್ವಜನ್ಮ ಕರ್ಮ ನಿವಾರಣ ಅಯ್ಯ ಶಿಕ್ಷಾ ಗುರುವೇ, ದೀಕ್ಷಾ ಗುರುವೇ, ಮೋಕ್ಷ ಗುರುವೇ, ಗುರುವಿನ ಗುರುವೇ, ಪರಮ ಗುರುವೇ, ಪರಮಾರಾಧ್ಯರ ಮಹಾಮಹಾಂತರ ಬಸವಾದಿ ಪ್ರಮತರ ಪಾದ ಪದ್ಮಗಳಿಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ನಿಧಾನವಾಗಿ ಕಂಗಳು ತೆರೀರಿ. ಧ್ಯಾನ ಮೂಲಂ ಗುರುರ್ಮೂರ್ತಿ, ಪೂಜಾ ಮೂಲಂ ಗುರುರ್ಪದಂ, ಮಂತ್ರಮೂಲಂ ಗುರುರ್ವಾಕ್ಯಂ, ಮೋಕ್ಷ.